ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಗುಣೋತ್ತರ ಶ್ರೇಣಿಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಮುಂದುವರೆದ ಉದಾಹರಣೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇಂದು ಆರನೇ ಪ್ರಶ್ನೆವರೆಗೆ ನಾವು ಡಿಸ್ಕಸ್ ಮಾಡಿದ್ವಿ. ನೋಡದೇ ಇರೋರು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಸೊ ಇವಾಗ ಏಳನೇ ಒಂದು ಉದಾಹರಣೆ. ಏಳನೇ ಉದಾಹರಣೆ ಈ ರೀತಿಯಾಗಿದೆ. T5 ಅನುಪಾತ T10 ಅಂದರೆ ಗುಣೋತ್ತರ ಶ್ರೇಣಿಯ ಐದನೇ ಪದ ಮತ್ತು 10ನೇ ಪದಗಳ ಅನುಪಾತ 32:1 ಆಗಿದ್ದರೆ T7 is equal to 1/32. ನೋಡಿ, ಗುಣೋತ್ತರ ಶ್ರೇಣಿಯ ಐದನೇ ಮತ್ತು 10ನೇ ಪದಗಳ ಅನುಪಾತ 32:1 ಆಗಿದ್ದರೆ ಏಳನೇ ಪದ ಏನಾಗಿದೆ? 1/32 ಆಗಿದೆ. ಹಾಗಾದರೆ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ. ಸೊ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಬೇಕಾದ್ರೆ ಮೊದಲನೇದಾಗಿ ನಮಗೆ ಬೇಕಾಗಿರುವಂಥ ಅಂಶಗಳು ಯಾವಪ್ಪ ಅಂದರೆ, ಮೊದಲನೇದಾಗಿ ನಮಗೇನು ಬೇಕು? ಎ ಬೇಕು, ಅಂದರೆ ಮೊದಲನೇ ಪದ ಬೇಕು. ಎರಡನೇ ಪದ ಏನಾಗಿರುತ್ತೆ? ಎಗೆ ಆರನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಮೂರನೇ ಪದ ಎ ಆರ್ ಸ್ಕ್ವೇರ್ ಆಗಿರುತ್ತೆ. ಸೊ ಅಂದಾಗ ಇಲ್ಲಿ ನಮಗೆ ಮೊದಲನೇ ಪದ ಬೇಕು, ಜೊತೆಗೆ ಈ ಒಂದು ಗುಣೋತ್ತರ ಶ್ರೇಣಿಯ ಅನುಪಾತ ಕೂಡ ಬೇಕು. ಹಾಗಾಗಿ ಈ ಒಂದು ಗುಣೋತ್ತರ ಶ್ರೇಣಿಯಲ್ಲಿ ನಮಗೆ ಕೊಟ್ಟಿರುವಂಥ ದತ್ತಾಂಶ ಏನಿದೆ ಅಂತ ನೋಡಿದಾಗ ಇಲ್ಲಿ ಐದನೇ ಪದವನ್ನು ಕೊಟ್ಟಿದ್ದಾರೆ, 10ನೇ ಪದವನ್ನು ಕೂಡ ಕೊಟ್ಟಿದ್ದಾರೆ, ಅವುಗಳ ಅನುಪಾತವನ್ನು ಕೊಟ್ಟಿದ್ದಾರೆ. ಈಗ ಐದನೇ ಪದ ಅಂದಾಗ T5 is equal to A into r is to 5 minus 1. ಎಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಈಗ 5 ಮೈನಸ್ 1 ಅಂದಾಗ 4 ಬರುತ್ತೆ. T10 is equal to A into r is to 10 minus 1 is equal to A into r is to 9. ಈಗ ಈ ಎರಡು ಪದಗಳ ಅನುಪಾತವನ್ನು ನಾವು ನೋಡೋಣ. ಅನುಪಾತ ಆಲ್ರೆಡಿ ಕೊಟ್ಟಿದ್ದಾರೆ, ಆದರೆ ನಾವು ಈಗ ಏನು ಮಾಡಬೇಕಪ್ಪ ಅಂದರೆ nth ಟರ್ಮನ್ನು ಯೂಸ್ ಮಾಡಿಕೊಂಡು ಅದರ ಅನುಪಾತವನ್ನು ಬರೀಬೇಕು. ಸೊ ಇವಾಗ ಏನಾಗುತ್ತೆ? ಎ ಇಂಟು ಆರ್ ಎಷ್ಟು 5 ಮೈನಸ್ 1 ಅಂದಾಗ 4 ಬರುತ್ತೆ, 10 ಮೈನಸ್ 1 ಅಂದಾಗ 9 ಬರುತ್ತೆ. ಎರಡು ಕಡೆಗೂ ಎ ಕಾಮನ್ ಆಗಿರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ. R is to 4 divided by r is to 9 ಅಂತ ಆಗುತ್ತೆ. ಸೊ ಇಲ್ಲಿ ಒಂದು ಏನಾಗುತ್ತೆ ಅಂದರೆ ಅಲ್ಜಿಬ್ರಿಕ್ ಫಾರ್ಮುಲಾ ಯೂಸ್ ಆಗುತ್ತೆ. ಯಾವುದಪ್ಪ ಅಂದರೆ a raise to n divided by a raise to m ಆಗಿದ್ದಾಗ is equal to a raise to n minus m ಎನ್ನುವಂಥ ಸೂತ್ರ ಇಲ್ಲಿ ಏನಾಗುತ್ತೆ? ಯೂಸ್ ಆಗುತ್ತೆ. ಸೊ ಆದ್ದರಿಂದ ನಾವಿಲ್ಲಿ ಏನು ಮಾಡಬೇಕಪ್ಪ ಅಂದರೆ ಆ ಒಂದು ಸೂತ್ರವನ್ನು ಅಪ್ಲೈ ಮಾಡಬೇಕು. ಅಂದರೆ ಎ ಅಂದರೆ ಇಲ್ಲಿ ಆರ್ ಇರುತ್ತೆ, ಎನ್ ಅಂದರೆ ನಾಲ್ಕಿದೆ, ಎಮ್ ಅಂದರೆ ಒಂಬತ್ತಿದೆ. ಹಾಗಾಗಿ r raise to 4 minus 9 is equal to 32. So 4 minus 9 ಅಂದಾಗ ಮೈನಸ್ 5 ಬರುತ್ತೆ. ಸೊ r raise to minus 5 ಅಂದಾಗ equals to 1 divided by r raise to 5 ಅಂತ ಬರಿಬೋದು. ಹಾಗಾಗಿ ಇದನ್ನು ನಾವು ಇನ್ವರ್ಸ್ ತೆಗೆದುಕೊಂಡಾಗ 32 ಡಿವೈಡೆಡ್ ಬೈ 1 ಅಂತ ಹೇಳಿ ಅನುಪಾತ ಸಿಗತ್ತೆ. ಸೊ ಆರ್ ರೇಸ್ ಟು 5 ಅಂತ ಇದೆ, ಆರರ ಘಾತ ಸಂಖ್ಯೆ ಎಷ್ಟಿದೆ? ಐದಿದೆ, ಈಕ್ವಲ್ಸ್ ಟು 1 ಬೈ 32 ಅಂತ ಇದೆ. ಇದನ್ನು ನಾವು ಯಾವ ರೀತಿಯಾಗಿ ಬರಿಬೋದಪ್ಪ ಅಂದರೆ 32ನ್ನು ಎರಡರ ಘಾತದಲ್ಲಿ ಬರೆದಾಗ ಅಂದರೆ ಟೂ ರೇಸ್ ಟು ಫೈವ್ ಆಗುತ್ತೆ. 2 twos 4, 4 twos 10, 4 twos 8, 8 twos 16, 16 twos 32. ಹಾಗಾಗಿ ಟೂ ರೇಸ್ ಟು ಫೈವ್ ಅಂತ ಬರಬೇಕು. ಇವಾಗ ಏನಾಗುತ್ತೆ, ಇದು ರೂಟ್ ಫೈವು, ಇದು ಫೈವ್, ಎರಡು ಕೂಡ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಸೊ ಆವಾಗ ಏನು ಉಳಿಯುತ್ತೆ? R equals to 1 by 2 ಅಂತ ಆನ್ಸರ್ ಬರುತ್ತೆ. ಸೊ ಇವಾಗ ನೆಕ್ಸ್ಟ್ ಏನು ಬರುತ್ತೆ? ಆರ್ ವ್ಯಾಲ್ಯೂ ಸಿಕ್ಕಿದೆ 1 ಬೈ 2 ಅಂತ. ಇವಾಗ ಅನುಪಾತವನ್ನು ಕೊಟ್ಟಿದ್ದಾರೆ, 1 by 5 divided by 1 by 10 equals to a into r raise to 4 divided by a into r raise to 9 ಅಂತ. ಇವಾಗ ನಮಗೇನು ಸಿಕ್ಕಿದೆ? ಆರ್ ವ್ಯಾಲ್ಯೂ ಸಿಕ್ಕಿದೆ. ಹಾಗಾಗಿ r equals to 1 by 2 ಅಂತ ಬರೀಬೇಕು. ಎರಡು ಕಡೆಗೂ ಆರ್ ವ್ಯಾಲ್ಯೂವನ್ನು ಅಪ್ಲೈ ಮಾಡೋಣ. ಎ ಎ ಎ ಏನಿದೆ, ಮೇಲ್ಗಡೆನೂ ಎ ಇದೆ, ಕೆಳಗಡೆನೂ ಎ ಇದೆ, ಹೌದಲ್ವ? ಹಾಗಾಗಿ ಈಗ ಏನು ಮಾಡಬೇಕಪ್ಪ ಅಂದರೆ ಇದರ ಒಂದು ಹೋಲ್ ವ್ಯಾಲ್ಯೂ ನಮಗೇನಿದೆ ಸಿಕ್ಕಿದೆ. ಏನಂತ? 1 divided by 1 by 32, 1 divided by 1 by 32 ಅಂತ ಇದೆ. ಸೊ ಇವಾಗ ಅನುಪಾತ ಕೊಟ್ಟಿರುವಂಥ ಅನುಪಾತ ಇದು. ಸೊ ಅದಕ್ಕಾಗಿ ಇವಾಗ ಈ 32 ಮೇಲ್ಗಡೆ ಹೋದಾಗ ಏನಾಗುತ್ತೆ? ಬರೀ 32 ಮಾತ್ರ ಉಳಿಯುತ್ತೆ. ಹಾಗಾಗಿ ಇಲ್ಲಿ ನೆಕ್ಸ್ಟು ಈಗ ನಮಗೆ ದತ್ತಾಂಶದಲ್ಲಿ ಈ ಐದನೇ ಮತ್ತು 10ನೇ ಪದದ ಅನುಪಾತವನ್ನು ಕೊಟ್ಟಿದ್ದಾರೆ 1 ಬೈ 32 ಅಂತ. ಹಾಗಾಗಿ ಇದು ಈಕ್ವಲ್ಸ್ ಟು ಇಲ್ಲಿ ಏನು ಬಂದಿದೆ? 32 ಅಂತ ಬಂದಿದೆ. ಹಾಗಾಗಿ ಎರಡನ್ನೂ ಕೂಡ ನಾವು ಏನು ಮಾಡಬೇಕಪ್ಪ ಅಂದರೆ ಈಗ ಸಮಗೊಳಿಸಬೇಕು. ಇಂಟು ಎ ಎಂದು ಇಲ್ಲಿ ಬರಬೇಕಾಗಿತ್ತು. ಎ ಇಂಟು 1 ಬೈ 32 ಅಂದಾಗ a is equal to 32 ಈ ಕಡೆ ಬರುತ್ತೆ. ಇವಾಗ ಈ 32 ಏನಾಗುತ್ತೆ? 1 ಬೈ 32 ಆಗುತ್ತೆ. 32 32 ಕ್ಯಾನ್ಸಲ್ ಆದಾಗ ಈ ಒಂದು ಗುಣೋತ್ತರ ಶ್ರೇಣಿಯ ಮೊದಲನೇ ಪದ ಯಾವುದಾಗಿರುತ್ತೆ? ಎ ಆಗಿರುತ್ತೆ.
ಗುಣೋತ್ತರ ಶ್ರೇಣಿಯಲ್ಲಿ ಎ ಮೊದಲನೇ ಪದ ಆದರೆ ಇಲ್ಲಿ ಏನು ಕಂಡುಹಿಡಿ ಅಂದಿದ್ರು? ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿ ಅಂದಿದ್ರು. ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯುವಂಥ ಸಾಮಾನ್ಯ ರೂಪ ಏನಿದೆ? A into A into R A R square ಅಂತ ಇದೆ. ಮೊದಲನೇ ಪದ ಏನು ಸಿಕ್ಕಿದೆ? 1 ಅಂತ ಆಯಿತು. ಎರಡನೇ ಪದ 1 ಇಂಟು 1/2, ಮೂರನೇ ಪದ 1 into 1/2 whole square. So ಕೊನೆಯದಾಗಿ ಆನ್ಸರ್ ಏನು ಬರುತ್ತೆ? 1 1, 1/2, 1/4 ಅಂತ ಗುಣೋತ್ತರ ಶ್ರೇಣಿ ಸಿಗುವಂಥದ್ದು. ಓಕೆ, ಈ ರೀತಿಯಾಗಿ ಗುಣೋತ್ತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ಅನುಪಾತವನ್ನು ಕಂಡುಹಿಡಿದು ಅದರಲ್ಲಿ ಬರುವಂಥ ಸಾಮಾನ್ಯ ರೂಪದಲ್ಲಿ ನಾವು ಈ ಎರಡು ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡಿದಾಗ ಗುಣೋತ್ತರ ಶ್ರೇಣಿ ಅನ್ನುವಂಥದ್ದು ಸಿಗತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಎಂಟನೇ ಪ್ರಶ್ನೆ, 3, 6, 12 ಈ ಶ್ರೇಣಿಯ ಎಷ್ಟನೇ ಪದ 1536 ಆಗಿರುತ್ತೆ. ಈಗ ಗುಣೋತ್ತರ ಶ್ರೇಣಿಯ ಎನ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಬೇಕು. ಮೊದಲನೇ ಪದ ಗೊತ್ತಿದೆ ಏನಂತ? 3. ಮೊದಲನೇ ಪದ 3 ಆಗಿರುತ್ತೆ. ಅನುಪಾತ 6/3 ಆಗಿರುತ್ತೆ. 3 6/3 ಅಂದಾಗ 2 ಅಂತಾಯಿತು. ಗುಣೋತ್ತರ ಶ್ರೇಣಿಯ nth ಟರ್ಮನ್ನು ಫೈಂಡ್ ಔಟ್ ಮಾಡಲು ಯಾವ ಸೂತ್ರ ಬಳಸ್ತೀವಿ? T n equal to A into R raise to n. So ಇವಾಗ ನೆಕ್ಸ್ಟು ಟಿ ಎನ್ ಕೊಟ್ಟಿದ್ದಾರೆ. ಎಷ್ಟನೇ ಪದ ನಾವು ಫೈಂಡ್ ಔಟ್ ಮಾಡಬೇಕು ಆಗಿರುವಂಥ ಪದ 1536 ಅಂತ ಇದೆ. ಸೊ ಮೊದಲನೇ ಪದ 3 ಇದೆ, ಅನುಪಾತ 2 ಇದೆ. ಈಗ ಎನ್ನನ್ನು ಫೈಂಡ್ ಔಟ್ ಮಾಡಬೇಕು. ಸೊ ಅವಾಗ 2 3 2 6 ಆಗುತ್ತೆ. 1536 6 raise to n minus 1 ಅಂತ ಆಯಿತು. ಸೊ ಇವಾಗ ಏನು ಮಾಡಬೇಕು? ಅಥವಾ ಈ ರೀತಿಯಾಗಿ ಕೂಡ ಬರ್ಕೊಂಡ್ರು ಬರುತ್ತೆ, ಅಥವಾ ನಾವು ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂದರೆ ಈ 3ಯನ್ನು ಈ ಟರ್ಮ್ಗೆ ಏನು ಮಾಡಬೇಕು? ಡಿವೈಡ್ ಮಾಡಬೇಕು. ಆವಾಗ ಈ ಕಡೆ ಬಲಗಡೆ ಸೈಡಲ್ಲಿ ಉಳಿಯುವಂಥದ್ದೇನು? 2 raise to n minus 1 ಮಾತ್ರ ಉಳಿಯುತ್ತೆ. ಸೊ ಇವಾಗ 3ರಿಂದ ಈ ಟರ್ಮನ್ನು ಭಾಗಿಸಿದಾಗ 5012 ಅಂತ ಸಿಗುತ್ತೆ, equal to 2 raise to n minus 1. So ಇಲ್ಲಿ 2 raise to n minus 1 ಅಂತ ಇದೆ. ಇದನ್ನು ಕೂಡ ನಾವು ಎರಡರ ಘಾತದಲ್ಲಿ ಕನ್ವರ್ಟ್ ಮಾಡ್ಕೋಬೇಕು. 2 raise to 9 ಮಾಡಿದಾಗ 512 ಅಂತ ಬರುತ್ತೆ. ಸೊ ನೀವು ಮಾಡಿ ಚೆಕ್ ಮಾಡಿ ನೋಡ್ಬೋದು. 2 raise to 9 is equal to 512 equal to 2 raise to n ಅಂತ ಇದೆ. ಸೊ ಇದನ್ನು ಏನು ಮಾಡಬೇಕಪ್ಪ ಅಂದರೆ ನಮಗೆ ಇಲ್ಲಿ ಒಂದು ಐಡೆಂಟಿಟಿ ಯೂಸ್ ಆಗುತ್ತೆ.
ಎರಡೂ ಕಡೆಗೂ ಆಧಾರ ಸಂಖ್ಯೆ ಒಂದೇ ಆಗಿದ್ದಾಗ ಅವುಗಳನ್ನು ನಾವು ಏನು ಮಾಡಬೇಕು? ನೆಗ್ಲೆಕ್ಟ್ ಮಾಡಬೇಕು. ಆವಾಗ ಘಾತ ಸಂಖ್ಯೆಯನ್ನು ತಗೋಬೇಕು. 9 is equal to n minus 1, n equal to 9 plus 1 ಅಂದಾಗ ಎನ್ ಈಕ್ವಲ್ಸ್ ಟು 10 ಅಂತ ನಮಗೆ ವ್ಯಾಲ್ಯೂ ಸಿಗುತ್ತೆ. ಈ ಒಂದು ಗುಣೋತ್ತರ ಶ್ರೇಣಿಯಲ್ಲಿ 10ನೇ ಪದ ಯಾವುದಾಗಿ ಎಷ್ಟು ಇರುತ್ತೆ ಅಂದಾಗ ಅದು 1536 ಆಗಿರುತ್ತೆ. ನೆಕ್ಸ್ಟ್ ಉದಾಹರಣೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಂದು ಗುಣೋತ್ತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳು ಕ್ರಮವಾಗಿ 24, 384 ಆದರೆ ಮೊದಲನೇ ಪದ ಮತ್ತು ಸಾಮಾನ್ಯ ಅನುಪಾತವನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಗುಣೋತ್ತರ ಶ್ರೇಣಿಯ ಎರಡು ಪದಗಳನ್ನು ಕೊಟ್ಟಿದ್ದಾರೆ. ಹೀಗಿದ್ದಾಗ ಮೊದಲನೇ ಪದ ಮತ್ತು ಸಾಮಾನ್ಯ ಅನುಪಾತವನ್ನು ಕಂಡುಹಿಡಿಯಿರಿ. ನಾಲ್ಕನೇ ಪದವನ್ನು ಕೊಟ್ಟಿದ್ದಾರೆ. ಏನಂತ? T4 equal to a raise to n minus 1 ಅಂತ ಅಪ್ಲೈ ಮಾಡಿದಾಗ T4 equal to a raise to n minus 1 ಅಂದಾಗ ಎನ್ ಈಕ್ವಲ್ಸ್ ಟು 4 ಆಗಿರುತ್ತೆ. ಓಕೆ, ಎಷ್ಟಿದೆ ಅದು? 24 ಇದೆ. ಅದೇ ರೀತಿಯಾಗಿ T8 a into r raise to 8 minus 1 ಅಂದಾಗ ಅದು 384 ಅಂತ ಇದೆ. ಸೊ ಇವಾಗ ಕೊಟ್ಟಿರುವಂಥ ಎರಡು ಗುಣೋತ್ತರ ಶ್ರೇಣಿಗಳನ್ನು ನಾವೇನು ಮಾಡಬೇಕಪ್ಪ ಅಂದರೆ ಅನುಪಾತ ಮಾಡಬೇಕು. T8 divided by T4 ಅನುಪಾತವನ್ನು ಮಾಡಿದಾಗ ಎರಡೂ ಕಡೆಗೂ ಏನಾಗುತ್ತೆ? ಎ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಒಂದು ಸೂತ್ರ ಅಪ್ಲೈ ಆಗುತ್ತೆ. A raise to n divided by a raise to m ಇದ್ದಾಗ a raise to n minus m ಅಂತ ಅಪ್ಲೈ ಆಗುತ್ತೆ. ಅದೇ ಒಂದು ಸೂತ್ರವನ್ನು ಇಲ್ಲಿ ಯೂಸ್ ಮಾಡಿದಾಗ 7 ಮೈನಸ್ 3 ಅಂದಾಗ 4 ಬರುತ್ತೆ. ಆರ್ ಎಷ್ಟು 4 ಬರುತ್ತೆ. 24 1 24 16 ಜ. ಓಕೆನಾ? ಸೊ ಇವಾಗ r is equal to under root of 4 under root of 16. So ಇದು 16ನ್ನು ಎರಡರ ಘಾತದಲ್ಲಿ ನಾವು ಕನ್ವರ್ಟ್ ಮಾಡಿದಾಗ 2 raise to 4. ಇದು ರೂಟ್ 4 ಮತ್ತು ಈ 4 ಎರಡು ಕ್ಯಾನ್ಸಲ್ ಆದಾಗ ಅನುಪಾತ ಎನ್ನುವಂಥದ್ದು ಈ ಎರಡು ನಮಗೆ ಸಿಗುತ್ತೆ. ಈ ಒಂದು ಅನುಪಾತವನ್ನು ಯೂಸ್ ಮಾಡಿಕೊಂಡು ಮೊದಲನೇ ಪದವನ್ನು ನಾವು ಕಂಡುಹಿಡಿಬೇಕು. T4 is equal to a into r raise to n minus 1. R ಅಂದರೆ ಎನ್ ಅಂದರೆ ಎಷ್ಟಿದೆ? ನಾಲ್ಕಿದೆ. 4 ಮೈನಸ್ 1 ಅಂದಾಗ 3 ಬರುತ್ತೆ. 2 ರೈಸ್ ಟು 3 ಅಂದಾಗ ಅದು 8, 2 2 ಝ 4, 4 2 ಝ 8 ಆಗುತ್ತೆ. ಸೊ ಇದು 24 ಇದೆ. ನಾಲ್ಕನೇ ಪದ ಎಷ್ಟಿದೆ? 24 ಇದೆ. 8 a is equal to a into 8 ಅಂದಾಗ 24 ಡಿವೈಡೆಡ್ ಬೈ 8 ಮಾಡಿದಾಗ ಎ ಈಕ್ವಲ್ಸ್ ಟು 3. ಈ ಒಂದು ಗುಣೋತ್ತರ ಶ್ರೇಣಿಯ ಮೊದಲನೇ ಪದ ಮೂರಾಗಿದ್ದರೆ ಅನುಪಾತ ಎಷ್ಟಾಗಿರುತ್ತೆ? ಎರಡಾಗಿರುತ್ತೆ. ಈ ಒಂದು ಪ್ರಶ್ನೆಯಲ್ಲಿ ಗುಣೋತ್ತರ ಶ್ರೇಣಿಯನ್ನು ನೀವು ಫೈಂಡ್ ಔಟ್ ಮಾಡಿ ಅಂತಂದಾಗ ಎ ಮತ್ತು ಆರ್ ವ್ಯಾಲ್ಯೂಗಳನ್ನು ಯೂಸ್ ಮಾಡಿಕೊಂಡು ಸಾಮಾನ್ಯ ರೂಪದಲ್ಲಿ ಅಪ್ಲೈ ಮಾಡಿದಾಗ ಈ ಒಂದು ಗುಣೋತ್ತರ ಶ್ರೇಣಿ ಅನ್ನುವಂಥದ್ದು ಸಿಗತ್ತೆ.
ನೆಕ್ಸ್ಟ್ ಉದಾಹರಣೆ, 10ನೇ ಪದ 320, ಆರನೇ ಪದ 200 ಆಗಿದೆ. ಈ ಒಂದು ಪ್ರಶ್ನೆಯಲ್ಲಿ ಏನನ್ನು ಕಂಡುಹಿಡಿಯ ತಂದಿದ್ದಾರೆ? ಆರ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಿ ತಂದಿದ್ದಾರೆ. ಓಕೆ, 10ನೇ ಪದ 320 ಇದೆ, ಆರನೇ ಪದ 200 ಇದೆ. ಹಾಗಾದರೆ ಈ ಒಂದು ಗುಣೋತ್ತರ ಶ್ರೇಣಿಯಲ್ಲಿ ಸಾಮಾನ್ಯ ಅನುಪಾತವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ. 10ನೇ ಪದ ಏನಿದೆ? 320 ಇದೆ. ಓಕೆ, ನೆಕ್ಸ್ಟ್ ಆರನೇ ಪದ ಎನ್ನುತ್ತಕ್ಕಂಥದ್ದು 20 ಇದೆ. ಈಗ ನಾವು ಸೂತ್ರದಲ್ಲಿ ಈ ಒಂದು ಅನುಪಾತಗಳನ್ನು ನಾವು ಅಪ್ಲೈ ಮಾಡಿದಾಗ T10 divided by T6 ಅಂತಂದಾಗ ಈಗ ಏನಾಗುತ್ತೆ? ಎರಡು ಕಡೆಗೂ ಎ ಕ್ಯಾನ್ಸಲ್ ಆಗುತ್ತೆ. ಸೊ ಇಲ್ಲಿ R is to 9, R is to 5 ಅಂತ ಉಳಿಯುತ್ತೆ. 9 ಮೈನಸ್ 5 ಅಂದಾಗ ಆರ್ is to 4 ಉಳಿಯುತ್ತೆ. ಇಲ್ಲಿ 0 0 ಕ್ಯಾನ್ಸಲ್, 2 1 2, 16 ಜ. ಓಕೆ, ಇದನ್ನು ಕೂಡ ನಾವೀಗ ಆರ್ ರೆಸ್ಟು ಅಂತ ತೆಗೆದುಕೊಂಡಾಗ 2 raise to 16 ಅಂತಂದಾಗ ಇದನ್ನು ಯಾವ ರೀತಿಯಾಗಿ ಪ್ರೀವಿಯಸ್ ಆಗಿ ಮಾಡಿದ್ವಿ ಅದೇ ರೀತಿಯಾಗಿ 16 ಇರುವಂಥದ್ದನ್ನು 2 ರೇಸ್ ಟು 4 ಮಾಡಿದಾಗ 16 ಬರುತ್ತೆ. ಈಗ ಈ ಫೋರು ಇಲ್ಲಿ ಈ ಫೋರು ಅಂಡರ್ ರೂಟಲ್ಲಿ ಬರುವಂಥ ಫೋರ್ ಎರಡೂ ಕೂಡ ಕ್ಯಾನ್ಸಲ್ ಆಗಿ ಆರ್ ಈಕ್ವಲ್ಸ್ ಟು 2 ಅಂತ ನಮಗೆ ಆನ್ಸರ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಗುಣೋತ್ತರ ಶ್ರೇಣಿಗಳ nth ಟರ್ಮನ್ನು ಫೈಂಡ್ ಔಟ್ ಮಾಡುವಂತಹ ಕೆಲವೊಂದು ಇಂಪಾರ್ಟೆಂಟ್ ಉದಾಹರಣೆಗಳನ್ನು ಡಿಸ್ಕಸ್ ಮಾಡಿದ್ವಿ. ಇದೇ ಒಂದು ಗುಣೋತ್ತರ ಶ್ರೇಣಿಗೆ ಸಂಬಂಧಿಸಿದ ಮುಂದುವರೆದು ಸಮ್ ಆಫ್ ಜಿಯೋಮೆಟ್ರಿಕ್ ಪ್ರೋಗ್ರೆಷನ್ಸ್ ಅಲ್ಲಿ ಸೂತ್ರ ಯಾವ ರೀತಿಯಾಗಿ ಬರುತ್ತೆ, ಈಗ ಹಲವಾರು ಚೇಂಜಸ್ ಆಗುತ್ತೆ, ಅವುಗಳನ್ನು ಕೂಡ ನಾವು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾಯಿರಿ. ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you so much.